ಅಂದ್ರೆ ನಿಮ್ ತಪ್ಪು ಅಂತ ಅರ್ಥ ಆಯ್ತು. ಕೋರ್ಟು ನಿಮ್ಮನ್ನ ಕಡೆಗಣಿಸಿದೆ, ಕೋರ್ಟು ನಿಮ್ಮನ್ನ ನಂಬ್ತಾ ಇಲ್ಲ ಅನ್ನೋದು ಅರ್ಥ ಆಯ್ತಲ್ಲ. ಆ ಮಾನ ಮರ್ಯಾದೆ ಹೋಯ್ತಾ? ನೀವೇ ಕೊಟ್ಬಿಟ್ಟಿದ್ರೆ, ನೀವು ತಪ್ಪು ಮಾಡಿಲ್ಲ ಅಂದ್ರೆ ಕೊಡಿ, ನಾವೇನು ತಪ್ಪು ಮಾಡಿಲ್ಲ ಹೇಳದ್ಮೇಲೆ ರಾಜಕೀಯ ಮಾಡ್ತೀರಿ ಅಂತಾರಲ್ಲ, ತಪ್ಪು ಮಾಡಿಲ್ಲ ಅಂದ್ರೆ ಕೊಡಿ. ಏ ನಾನ್ ರೆಡಿ, ಯಾವ ಯಾವ ತನಿಖೆಗೆ ಬೇಕು ಅಂತ ಚಿಟಿಕೆ ಹೊಡಿಬೇಕಾಯ್ತು. ನೀವು ಚಿಟಿಕೆ ಹೊಡೆದು ಯಾವ ತನಿಖೆ ಬೇಕು BJP ಏನ್ ಬೇಕಾಯ್ತು? ಎಲ್ಲಿ ಕೇಳ್ತಾ ಇದ್ದೀರಾ?
ರಣಹದ್ದುಗಳ ತರ BJP ಅವರು ಕಾಯ್ತಾ ಇರ್ತಾರೆ ಸಾವಿಗಾಗಿ ಅಂತ ರಾಮಲಿಂಗಾರೆಡ್ಡಿ ಆರೋಪ.
ರಣಹದ್ದುಗಳು ಯಾರಿಗೆ ಅಂತ ಹೇಳಿದ್ರೆ, ಈ 11 ಜನರ ಕೊಲೆ ಏನಾಗಿದೆ ಅದಕ್ಕೆ ಗರುಡನ್ ರೀತಿ ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಿ. ನ್ಯಾಯ ಸಿಗೋವರೆಗೂ ಹೋರಾಟ ಮಾಡ್ತೀವಿ. ನೀವು ಅವ್ರ ಕುಟುಂಬಕ್ಕೆ, ಅವ್ರ ಕುಟುಂಬದವ್ರನ್ನೆಲ್ಲರನ್ನೂ ಕೇಳ್ಬಿಡಿ ಯಾವ ತನಿಖೆ ಕೊಡ್ಬೇಕು ಅಂತ. ಆ ತನಿಖೆ ಕೊಟ್ಬಿಡಿ. ಅವ್ರು CBI ಕೇಳಿದ್ರೆ CBI ಕೊಟ್ಟು, ಯಾಕಂದ್ರೆ ಸತ್ತಿರೋರು ಅವ್ರ ಮಕ್ಕಳು, ಅವ್ರ ಮನೆಗೆ ಹೋಗ್ಬಿಟ್ಟು CBI ತನಿಖೆ ಬೇಕಾ, ಜಡ್ಜ್ ತನಿಖೆ ಬೇಕಾ, ಯಾವುದು ಅಂತ ಅವ್ರು ಕೇಳ್ಬಿಡಿ. ಅವ್ರೆಲ್ಲರೂ ಏನ್ ಹೇಳ್ತಾರೆ ಆ ಪ್ರಕಾರ ಮಾಡಿ. ನೀವೇ ಎಸ್ಕೇಪ್ ಆಗೋದಕ್ಕೋಸ್ಕರ DC ಅಂದ್ರಿ, ಕೊನೆಗೆ SIT ಅಂದ್ರಿ, ಕೊನೆಗೆ ರಿಟೈರ್ಡ್ ಕನ್ನ ಅಂದ್ರಿ. ಕನ್ನಾನೋ ಕೊನ್ನಾನೋ ಯಾವಾರೋ ಗೊತ್ತಿಲ್ಲ ನನಗೆ.
ಸರ್,
ಯಾರೋ ಒಬ್ರು ಕೊನ್ನ,
ಮೈಕೆಲ್ ಡಿ ಕುನ್ಹಾ.
ಮುಖ್ಯಮಂತ್ರಿಗಳು ರಿಯಾಕ್ಟ್ ಮಾಡಿದ್ದಾರೆ.
ಯಾವ್ದೋ ಕೊನ್ನ.
ಮುಖ್ಯಮಂತ್ರಿಗಳು ಈಗ ರಿಯಾಕ್ಟ್ ಮಾಡಿದ್ದಾರೆ. ಮೊನ್ನೆ 260 ಜನ ಸತ್ತಾಗ ನಾವು ರಾಜೀನಾಮೆ ಕೇಳಿದ್ರೆ ಅವ್ರಿಗೇನ್ ನೈತಿಕತೆ ಇದೆ ರಾಜೀನಾಮೆ ನಮ್ಮನ್ನು ಕೊಡೋದಕ್ಕೆ ಕಾಲ್ತುಳಿತ ಇದೆ, ಶಿವಮೊಗ್ಗದಲ್ಲಿ ಕಾಲ್ತುಳಿತ ಇದೆ.
ಕರೆಕ್ಟ್ ಪ್ರಶ್ನೆ ಕೇಳಿದ್ದಾರೆ. ಕರೆಕ್ಟ್. ಏ ಸಿದ್ದರಾಮಯ್ಯ, ಅಯ್ಯೋ ಹಳೆ ರಾಜಕಾರಣಿ, ಹಳೇ ಕುಸ್ತಿಪಟುವರು, ಕರೆಕ್ಟಾಗಿ ಕೇಳಿದ್ದಾರೆ. ನರೇಂದ್ರ ಮೋದಿ ಎಲ್ಲ ನಾವು ಹೋಗಿ ಫೋಟೋ ತೆಗೆಸ್ಕೊಳಕ್ ಹೋಗಿದ್ರ ಅವ್ರ ಜೊತೆ? ಕಾಶ್ಮೀರದಲ್ಲಿ ಹೋಗಿ ಪುಲ್ವಾಮಾ ಫೋಟೋ ತೆಗೆಸ್ಕೊಳಕ್ ಹೋಗಿದ್ರ? ಫೋಟೋ ತೆಗೆಸ್ಕೊಳಕ್ ಹೋಗಿದ್ ನೀವು ರೀ ಕಳ್ಳರು. ನೀವು ನಿಮ್ ಮಕ್ಳು ನಿಮ್ ಕುಟುಂಬದವರೆಲ್ಲ ಫೋಟೋ ತೆಗೆಸ್ಕೊಳಕ್ ಹೋಗಿದ್ದು. ನಿಮ್ ಫೋಟೋ ತೆಗೆಸ್ಕೊಳಕ್ಕೆ ಇವರೆಲ್ಲ ಸತ್ತಿದ್ದು. ನೀವು ಫೋಟೋ ಶೂಟ್ ಇರ್ಲಿಲ್ಲ ಅಂದ್ರೆ ಯಾರು ಸಾಯ್ತಾನೆ ಇರ್ಲಿಲ್ಲ.
ಹಲೋ, ಅಲ್ಲಿ ಸ್ಟೇಜ್ ಮೇಲೆ ಟೇಬಲ್ ಪೇಪರ್ ಚೂರು
ಗೇಟ್ಗಳೆಲ್ಲ 12 ಓಪನ್ ಆಗಿರೋದು ಸರಿಯಾದ ಸಮಯಕ್ಕೆ ಮೆಸೇಜ್. ನೀವೇನ್ ಹೇಳಿದ್ರಿ, ಈ ಫೋಟೋ ಶೂಟ್ ಮುಗಿಯೋವರೆಗೂ ಯಾರನ್ನೂ ಒಳಗಡೆ ಬಿಡಬೇಡಿ ಅಂತ.
ಎಲ್ಲ ಎತ್ಕೊಂಡು ಕೇಬಲ್ ಎತ್ಕೊಂಡ.
ಅದೇ ಅನಾಹುತಕ್ಕೆ ಕಾರಣ. ಅದಕ್ಕೆ ಮುಖ್ಯ ಇವರು ಪ್ರಧಾನಮಂತ್ರಿ ಯಾಕೆ ರಾಜೀನಾಮೆ ಕೊಡಬೇಕು? ಫೋಟೋ ಶೂಟ್ ಹೋದವರು ನೀವು, ರಾಜೀನಾಮೆ ಕೊಡ್ಬೇಕಾಗಿರೋರು ನೀವು. ನರೇಂದ್ರ ಮೋದಿ ಏನು ಫೋಟೋ ಶೂಟ್ ಹೋಗಿಲ್ಲ, ಅವ್ರು ಯಾಕೆ ರಾಜೀನಾಮೆ ಕೊಡಬೇಕು? ತಪ್ಪು ಮಾಡಿರೋರು ನೀವು. ಇವ್ರು ಕೇಳಿ ಅದನ್ನ, ನ್ಯಾಯಾಂಗ ತನಿಖೆಗೆ ಏನ್ ಬೇಕೋ ಕೇಳಿ. ವಿಮಾನ ಇದೆಯಲ್ಲ ಅದು ಕೇಳಿ, ಇವ್ರು ನ್ಯಾಯಾಂಗ ತನಿಖೆ ಯಾವ್ದು ಬೇಕೋ ಕೇಳಿ. ವಿರೋಧ ಪಕ್ಷ ಇದೆ ಅಲ್ಲ, ಪಾರ್ಲಿಮೆಂಟ್ ಸದಸ್ಯರಿದಾರಲ್ಲ, ಇವರು 9 ಜನ ನವಗ್ರಹಗಳ ತರ ಇದಾರಲ್ಲ, ಹೋಗಿ ಕೇಳಿ ನವಗ್ರಹಗಳು.
ಈಗ ನೀವು ಪ್ರತಿಭಟನೆ ಮಾಡಿದ್ರೆ ಪೊಲೀಸರು ವಶಕ್ಕೆ ಪಡೆದಿದ್ದೀರಿ ಸರ್. ಮುಂದಿನ ಹಂತದಲ್ಲಿ ಹೋರಾಟ ಹೆಂಗಿರುತ್ತೆ ಸರ್?
ರೀ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ರೀತಿಯ ಹೋರಾಟಗಳನ್ನ ಮಾಡಿದ್ರಿ, ಯಾವುದು ಬಿಟ್ಟಿಲ್ಲ BJP. ರಾಜ್ಯವ್ಯಾಪಿ ಧರಣಿ ಮಾಡಿದಿರಿ, ಪ್ರೆಸ್ ಮೀಟ್ ಮಾಡಿದಿರಿ, ಹೋರಾಟ ಮಾಡಿದಿರಿ, MLAಗಳೆಲ್ಲ ವಿಧಾನಸೌಧ ಮುಂದೆ ಧರಣಿ ಮಾಡಿದಿರಿ. ರಾಜಭವನ ಒಂದು ಉಳಿದಿದೆ, ಅದನ್ನು ಮಾಡ್ತೀರಿ. ರಾಜಭವನಕ್ಕೆ ಹೋಗಿ ನಾವು ಅದನ್ನು ಮೆಮೊರಂಡಮ್ ಕೊಡ್ತೀರಿ, ಏನೇನ್ ಸಾಧ್ಯನೋ. ಯಾಕಂದ್ರೆ ಇದು ಅಮಾನುಷವಾದಂತ ಕೊಲೆ ಇದು. ನೀವು ಕರೆದಿಲ್ಲ ಅಂದ್ರೆ ಅವ್ರು ಯಾರು ಬರ್ತಾನೆ ಇರಲಿಲ್ಲ. ನೀವು ಬನ್ನಿ ವಿಧಾನಸೌಧಕ್ಕೆ ಅಂತ ಕರೆದವ್ರು ನೀವು, ಮೆರವಣಿಗೆ ಐತೆ ಅಂತ ಬನ್ನಿ ಅಂತ ಕರೆದವ್ರು ನೀವು, RCB ಅವರು.
ಸ್ಟೇಡಿಯಂ ಅಲ್ಲಿ ಬನ್ನಿ ಅಂತ ಕರೆದವ್ರು ನೀವು, ಆಮೇಲೆ ಕ್ಯಾನ್ಸಲ್ ಮಾಡಿದವರು ನೀವು. DPR 20 ಜನಕ್ಕೆ ಅನುಮತಿ ಕೊಟ್ರೆ 200 ಜನ ಸೇರಿಸಿದವರು ನೀವು. ಅಲ್ಲಿ ಹೈಕೋರ್ಟ್ ಮೇಲೆ ಹತ್ತಕ್ಕೆ ಪರ್ಮಿಷನ್ ಬಿಟ್ಟವರು ನೀವು. JCA stadium ಅಲ್ಲಿ ಪರ್ಮಿಷನ್ ಕೊಟ್ಟಿಲ್ಲ ಅಂತಾರೆ, ಪರ್ಮಿಷನ್ ಕೊಟ್ಟಿಲ್ಲ. ಇವಾಗ ನಮ್ಮನ್ನ ಹೆಂಗ ಅರೆಸ್ಟ್ ಮಾಡಿದ್ರಪ್ಪ?
3 ಗೇಟ್ ಓಪನ್ ಮಾಡಿ
ಈಗ ನಾವು ಬಂದಿದ್ರಿ ಒಂದ್ 4-5 ಸಾವಿರ ಜನ, ನಮ್ಮನ್ನ ಅರೆಸ್ಟ್ ಮಾಡಕ್ಕೆ ಎಷ್ಟು ಜನ ಬಂದ್ರು?
ಹಲೋ, ಹಾಂ
100 ಬಸ್ಗಳು ನಿಲ್ಸಿದ್ರಿ, ಒಂದ್ 500 ಜನ ಪೊಲೀಸ್.
ಲೋಗೋ ನಂದಲ್ಲಿದೆ, ನಿಂದಿದೆ ನಿಂದಿದೆ.
ಇಷ್ಟ ಹಾಕ್ಬಿಟ್ಟಿದ್ರೆ ಸಾಕಾಗಿತ್ತಲ್ಲ ನೀವು. 2 ಲಕ್ಷ ಜನಕ್ಕೆ, ನಮ್ಮ 4,000 ಜನಕ್ಕೆ ಇಷ್ಟೊಂದು ಹಾಕಿದೀರಾ, 2 ಲಕ್ಷ ಜನಕ್ಕೆ ಎಷ್ಟು ಹಾಕ್ಬೇಕಾಯ್ತು ನೀವು ಪೊಲೀಸರು?
ನಂದು ಇವನು ಪ್ರವೀಣಿಗೆ ಹೇಳಿದೆ ಅನ್ಸ ನೋಡು, ಎತ್ಕೊಂಡ ಏನೋ. ಕೇಬಲ್ ಮಲಗಿದ್ದು, ಲಾಂಗ್ ಕೇಬಲ್ಲು, ಚಿಕ್ಕ ಕೇಬಲ್ಲು ಎಲ್ಲ ಅಲ್ಲೇ ಇದೆ.
ಜ್ಞಾನ ಇಲ್ವಾ? ಸಾಮಾನ್ಯ ಜ್ಞಾನನೇ ಇಲ್ಲಲ್ಲ ನಿಮ್ಗೆ.
ಟ್ರೈಪಾಡ್ ಮೇಲೆ ಇತ್ತು ಕಾಣಿಸೋ ಕೇಬಲ್ಲು
ಇದಕ್ಕೆ ಕದೀಮರಿಗೆ ಆ ಸಾಮಾನ್ಯ ಜ್ಞಾನ ಇದ್ದಿದ್ರೆ ಬದುಕೋಡು.
ಒಂಚೂರು ಚೆಕ್.
ಟ್ಯಾಕ್ಸ್ ಕಟ್ಟೋದು ಏನಕ್ಕೆ?
ಹಾಂ.
ನಾವು ಪಬ್ಲಿಕ್ ಜನ ಕೇಳ್ತಾ ಇದಾರೆ, ನಾವು ಟ್ಯಾಕ್ಸ್ ಕಟ್ತಾ ಇದ್ದೀರಿ, ಅವ್ರ ಟ್ಯಾಕ್ಸ್ ದುಡ್ಡಲ್ಲೇ ತಾನೇ ನೀನು ಪೊಲೀಸ್ ಬಂದೋಬಸ್ತ್ ಮಾಡೋದು. ಕೊಡ್ಬೇಕಾಯ್ತು, ಯಾಕೆ ಮಾಡಿಲ್ಲ?
ಅಧಿವೇಶನ ಹೇಗಿರುತ್ತೆ ಸರ್? ನಿಮ್ಮ ಪತ್ರ ಕೂಡ
ಈ ಅಧಿವೇಶನ ಪೂರ್ತಿ 3 ದಿನ ಈ 11 ಜನಕ್ಕೆ ನ್ಯಾಯ ಕೊಡಿಸುವಂತ ಅಧಿವೇಶನ ಇದು. ಅದಕ್ಕೆ ನಾನು ಡಿಮ್ಯಾಂಡ್ ಮಾಡಿದ್ದೀನಿ, 3 ದಿನದ ಅಧಿವೇಶನ ಕರೀರಿ. ಇಲ್ಲಿ ತಪ್ಪು ಮಾಡಿದವರು ಯಾರು, ಕಳ್ಳರು ಯಾರಿದ್ದಾರೆ, ಅವ್ರಿಗೆ ಶಿಕ್ಷೆ ಆಗ್ಬೇಕು. ಇಷ್ಟೇ ನಮ್ಮ ಪ್ರಶ್ನೆ. ಸರ್ಕಾರ ನಾವಲ್ಲ ಅಂದ್ರೆ ಯಾರನ್ನ ಜೈಲ್ಗೆ ಹಾಕ್ತೀರಾ? ಹಾಕಿ.
ಇಷ್ಟೆಲ್ಲ ಆಗ್ತಿದ್ರು 2028ಕ್ಕೆ ನಾವೇ ಅಧಿಕಾರ ವಹಿಸ್ಕೊಳ್ತೀವಿ, ಪ್ರಮಾಣವಚನ ನಾವೇ ತೆಗೆದುಕೊಳ್ತೀವಿ ಮಾತನ್ನ ಉಪಮುಖ್ಯಮಂತ್ರಿಗಳು ಈಗ ಹೇಳ್ತಿದ್ದಾರೆ ಈ ಸಂದರ್ಭದಲ್ಲಿ.
ಅಯ್ಯೋ 20 ಅವರು ಕನಸಲ್ಲ, ಅವರು ಒಂದ್ 2000 ವರ್ಷ ಬದುಕಬೇಕು ಅಂತ ತೀರ್ಮಾನ ಮಾಡ್ಕೊಂಡಂಗವ್ರೆ. ಅವ್ರು ಹೇಳ್ಬಿಡ್ಬೇಕಾಯ್ತು 4028ನೇ ಇಸ್ವಿಗೆ ಅಲ್ಲ, ನಮ್ಮ 4028ನೇ ಇಸ್ವಿಗೂ ನಾವೇ ಅಂತ ಹೇಳ್ಬೇಕಾಯ್ತು. ರೀ ಸ್ವಾಮಿ, ಅಕ್ಟೋಬರ್ ನಿಮ್ ಕತೆ ಮುಗ್ದೋತದಲ್ಲ, ಅಕ್ಟೋಬರ್ಗೆ ಈ ಸರ್ಕಾರ ಕತೆ ಬಿದ್ದೋಗ್ತೈತೆ. ಅವರೇ ಹೇಳ್ತಾ ಇದಾರಲ್ಲ, ನಮ್ಮವ್ರನ್ನೆಲ್ಲ ಕರಿತಾ ಇದಾರೆ BJP, ಅವರೇ ಹೇಳ್ಕಂತ ಇದಾರಲ್ಲ, ಅವ್ರ ಗ್ಯಾರಂಟಿನೇ ಇಲ್ಲ. ಪ್ರತಿದಿನ ಒಬ್ಬೊಬ್ಬ ನಾನ್ ಮುಖ್ಯಮಂತ್ರಿ, ನಾನ್ ಮಾಗಡಿ ಶಾಸಕನು ಮುಖ್ಯಮಂತ್ರಿ, ಅವ್ರ್ಯಾರು ಉತ್ತರ ಕರ್ನಾಟಕ ಮೇಲೆ ಅವರೇ ಸಾಯ್ತಾ ಇದ್ದಾರೆ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಅಂತ. ನೀನ್ 28ಕ್ಕೆ ಏನ್ ಬರೋದು? 28ಕ್ಕಲ್ಲ 78ಕ್ಕೂ ನೀ ಬರಲ್ಲ. ಇರೋ ಸಂಖ್ಯೆ ಇದೆಯಲ್ಲ ಅದು 28 ಆಗೋತತೆ. ನೆಕ್ಸ್ಟ್ ಇವರು congress ಅವರು ಚುನಾವಣೆಗೆ ಹೋದ್ರೆ ಅವ್ರ ಸಂಖ್ಯೆ, ಅವ್ರಿಗೆ ಸ್ವಲ್ಪ ಬಿಸಿ ಅಲ್ಲ, ಈ ಟೆನ್ಷನ್ ಅಲ್ಲಿ ಇದ್ದಾರೆ. ಯಾರು ನಿಮ್ಮ ಸ್ನೇಹಿತರು DK Kumar tension ಅಲ್ಲಿ ಇದ್ದಾರೆ. ಅವರು 28 ಸೀಟ್ ಗೆಲ್ತೀರಿ ಅಂತ ಹೇಳಿದ್ದವರು, MLA 28 ಗೆಲ್ತೀನಿ ಅಂತ. ನೀವು ಕನ್ಫ್ಯೂಸ್ ಮಾಡ್ಕೊಂಬಿಟ್ಟಿದ್ದೀರ ಅಷ್ಟೇ. ಅವ್ರು ಗೆಲ್ತೀನಿ 28, ಮುಂದೆ 28 ಸ್ಥಾನ ಗೆಲ್ತೀರಿ ಅಂತ ಹೇಳಿದ್ದಾರೆ ಹೊರತು ನಾವು ಅಧಿಕಾರಕ್ಕೆ ಬರ್ತಾರಲ್ಲ. ಸೂರ್ಯ ಚಂದ್ರ ಎಷ್ಟು ಸತ್ಯನ ಇರೋದು ಅಷ್ಟೇ BJP ಬರೋದು ಗ್ಯಾರಂಟಿ. BJP ಮತ್ತು JDS ಸರ್ಕಾರ ಬರೋದು ಗ್ಯಾರಂಟಿ, ಶತಸಿದ್ಧ. ಇವರು ಫಸ್ಟ್ ಇವರೇನೋ ಒದ್ ಕಿತ್ಕೊಂತೀನಿ ಅಂತಾರಲ್ಲ, ಅದ್ ಕಿತ್ಕೊಂಡ್ಬಿಡ್ಲಿ ಫಸ್ಟ್. ದಮ್ಮಿದ್ರೆ ತಾಕತ್ತಿದ್ರೆ ಒದ್ ಕಿತ್ಕೊಂಡ್ಲಿ, ಆಮೇಲೆ 28ರ ಕತೆ ಮಾತಾಡೋಣ. ಮೊದ್ಲು ಈಗ 26, 25ರ ಕತೆ ಫಸ್ಟ್ 25ರ ಕತೆ ಓದಪ್ಪ ನೀನು. 28ರ ಕತೆ ಆಮೇಲೆ ನಾವು ಓದ್ತೀರಿ ಏನು ಅಂತ ಓದ್ತೀರಿ. ಫಸ್ಟ್ 25ರ ಕತೆ ಓದು ಅಂತ ಅವ್ರಿಗೆ ಕಿವಿ ಮಾತನ್ನ ಹೇಳ್ತಾ ಇದ್ದೆ.